ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರ ಮೇಲೆ ದಾಖಲಿಸಿರುವ ಎಫ್ಐಆರ್ ಹಿಂಪಡೆಯಬೇಕೆಂದು ಹಿಂದೂ ಹಿತರಕ್ಷಣಾ ವೇದಿಕೆ ಒತ್ತಾಯಿಸಿದೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಹಿಂದೂ ಹಿತರಕ್ಷಣಾ ವೇದಿಕೆಯ ಮುಖಂಡ ಪ್ರವೀಣ್ ಖಾಂಡ್ಯ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಂ ಧರ್ಮದ ಗುರುಗಳು ಸಂವಿಧಾನ ವಿರೋಧಿ ಹೇಳಿಕೆಗಳು ನೀಡಿದಾಗ ಅವರ ಮೇಲೆ ಯಾವುದೇ ರೀತಿಯಾದಂತಹ ಪ್ರಕರಣ ದಾಖಲಿಸೋದಿಲ್ಲ. ಆದರೆ ಬಡ ರೈತರ ಪರ ದಲಿತರ ಆಸ್ತಿಯನ್ನ ವಕ್ಫ್ ಬೋರ್ಡ್ ಕಾನೂನು ಬಾಹಿರವಾಗಿ ದಾಖಲೆಯ ನೋಟಿಸ್ ನೀಡಿದರೂ ರಾಜ್ಯ ಸರ್ಕಾರ ಯಾವುದೇ ಚಕಾರ ಎತ್ತೋದಿಲ್ಲ. ಆದರೆ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರಂಥ ಸಂತರನ್ನ ಗುರಿಯಾಗಿಸಿ ಮಾನಸಿಕ ಹಿಂಸೆ ನೀಡಲಾಗುತ್ತಿದೆ. ಕೂಡಲೇ ಈ ಪ್ರಕರಣವನ್ನ ಹಿಂಪಡೆಯಬೇಕು. ತಪ್ಪಿದ್ದಲ್ಲಿ ರಾಜ್ಯವ್ಯಾಪಿ ಹಿಂದೂಪರ ಸಂಘಟನೆಗಳು ಒಗ್ಗೂಡಿ ಬೃಹತ್ ಹೋರಾಟ ರೂಪಿಸಲಾಗುವುದು. ಅಲ್ಲದೆ ಇಂದು ಮತ್ತು ನಾಳೆ ರಾಜ್ಯದ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಗುವುದು ಎಂದರು.
ವಿಶ್ವ ಒಕ್ಕಲಿಗ ಸಮಾಜದ ಸಣ್ಣ ಸನ್ ಸಂತರಾದಂತಹ ಚಂದ್ರಶೇಖರಾನಂದ ಸ್ವಾಮೀಜಿಗಳ ಮೇಲೆ ಸರ್ಕಾರ ಪ್ರಕರಣವನ್ನು ದಾಖಲು ಮಾಡಿತು. ಒಂದು ಪ್ರತಿಭಟನೆಯ ಸಂದರ್ಭದಲ್ಲಿ ಶ್ರೀಗಳು ಕೋಮುದ್ವೇಷವನ್ನು ಅಥವಾ ಸಂವಿಧಾನ ವಿರೋಧಿಯಾದಂತಹ ಒಂದು ವ್ಯಕ್ತಿಗಳಿಗೆ ಅಥವಾ ಸಮಾಜಕ್ಕೆ ಮತದಾನದ ಹಕ್ಕನ್ನು ಕಸಿದುಕೊಳ್ಳಬೇಕು ಅಂತ ಸರ್ಕಾರಕ್ಕೊಂದು ಸಲಹೆಯನ್ನು ಕೊಟ್ಟರು. ಕೇವಲ ಆ ಒಂದು ವಾಕ್ಯದ ಮೇಲೆ ಸಂತರ ಮೇಲೆ ಅವರ ಯೋಗ್ಯತೆಯನ್ನು, ಅವರ ವಯಸ್ಸನ್ನು, ಅವರ ಆರೋಗ್ಯದ ಕ ಬಗ್ಗೆ ವಿಚಾರವನ್ನು ಗಮನಿಸದೆ ಪ್ರಕರಣವನ್ನು ದಾಖಲು ಮಾಡಿ ತಕ್ಷಣದಲ್ಲಿ ಅವರಿಗೆ ಪೊಲೀಸ್ ಇಲಾಖೆ ನೋಟಿಸ್ ಕೊಡುತ್ತೆ, ವಿಚಾರಣೆಗೆ ಹಾಜರಾಗಿ ಅಂತ. ಒಂದು ಮಠದ ಸನ್ಯಾಸಿಯನ್ನು ಅಷ್ಟು ತುಚ್ಛವಾಗಿ ಸ್ಟೇಷನ್ನಿಗೆ ಬನ್ನಿ, ವಿಚಾರಣೆಗೆ ಹಾಜರಾಗಿ ಅಂತ ಕರೆಯುವಷ್ಟು ದಾರ್ಷ್ಯ ಮೈಸೂರಿನಲ್ಲಿ ಒಬ್ಬ ಇನ್ನು ಐವತ್ತು ವರ್ಷ ಬಿಟ್ಟರೆ ನಮ್ಮದೇ ಗೌರ್ಮೆಂಟ್ ಬರುತ್ತೆ, ಆಗ ನೀವು ಹಿಂದೂಗಳು ಏನು ಮಾಡ್ತೀರಿ ಅಂತ ಹೇಳಿದಂತಹ ವ್ಯಕ್ತಿ ಮೇಲೆ ಈ ಸರ್ಕಾರಕ್ಕಾಗಲಿ ಈ ಇಲಾಖೆಗಾಗಲಿ ಧೈರ್ಯ ಬರಲಿಲ್ಲ. ಅಂದರೆ ಸಾಧು ಸಂತರು, ಹಿಂದೂ ಸಮಾಜದ ಸಾಧು ಸಂತರು ಅಂದರೆ ಇವರಿಗೆ ಅಷ್ಟೊಂದು ಹಗುರ. ಎರಡನೇದಾಗಿ ದೇ ದೆಹಲಿಯಲ್ಲಿ ಕೂತ್ಕೊಂಡು ಸಡಕ್ ಹಮಾರ್ ಪಾಸ್ ಹೇ ಅಂತ ಹೇಳಿದಂತಹ ವ್ಯಕ್ತಿಗೆ ನೋಟಿಸ್ ಕೊಡುವಂತಹ ಅಥವಾ ಅವನ ಅಡ್ರೆಸ್ಸನ್ನು ಹುಡುಕುವಂತಹ ತಾಕತ್ತು ಇವರಿಗಿಲ್ಲ. ಆದರೆ ಹಿಂದೂ ಕಾವಿಯನ್ನು ತೊಟ್ಟಿದ್ದ, ಹಿಂದೂ ಪರವಾಗಿ ನಿಂತಿದ್ದ ಅನ್ನೋ ಕಾರಣಕ್ಕೆ ಒಬ್ಬ ಅತ್ಯಂತ ಹಿರಿಯ ಸಂತರನ್ನು ಅಗೌರವಪೂರ್ವಕವಾಗಿ ನಡೆಸ್ಕೊಳ್ಳುವಂತಹ ಸರ್ಕಾರವನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಯಾವ ಸಮಾಜದ ಆಶೀರ್ವಾದದಲ್ಲಿ ಇಲ್ಲಿ ಇವತ್ತು ಡಿ ಸಿ ಎಮ್ ಆಗಿದ್ದಾರೆ, ಆ ವ್ಯಕ್ತಿ ತನ್ನ ಮಠದ ಸ್ವಾಮೀಜಿ ಸರಿ ಮಾತಾಡಿದ ಸರಿ ಇಲ್ಲ ಅಂತ ಹೇಳುವಂಥ ದುರಹಂಕಾರ ಸಮ ಪಬ್ಲಿಕ್ಕಲ್ಲಿ ಸರಿ ಇಲ್ಲ ಅಂದರೆ ಅವ್ರ ಹತ್ರ ಹೋಗಿ ಹೇಳಿ. ಒಬ್ಬ ಹಿರಿಯ ಒಬ್ಬ ಗುರು ಹೇಳಿದಂಥ ವ್ಯಕ್ತಿ ಮಾತನ್ನು ಸರಿ ಇಲ್ಲ ಅಂತ ಪಬ್ಲಿಕ್ಕಲ್ಲಿ ಹೇಳುವಂಥ ದುರಹಂಕಾರ ನಮ್ಮ ಡಿ ಸಿ ಎಮ್ ಅವರು ತೋರಿಸಿದ್ದಾರೆ. ಆ ವ್ಯಕ್ತಿಗಳ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ ಮಾಡಿದ್ದೇವೆ. ಇನ್ನೂ ಮುಂದೆ ರಾಜ್ಯಾದ್ಯಂತ ಮಾಡ್ತೇವೆ. ಎಲ್ಲ ಹಿಂದೂ ಸಂಘಟನೆಗಳ ಒಂದು ಒಕ್ಕೂಟವಾಗಿ ಚಿಂತನೆಯನ್ನು ಮಾಡಬೇಕು ಅಂತ ರಾಜ್ಯದಲ್ಲಿ ಸೇರಿ ಇವತ್ತಿನ ದಿನ ಎಲ್ಲ ಇವತ್ತು ಮತ್ತು ನಾಳೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಿ ಸಿ ಅವರಿಗೆ ಮನವಿಯನ್ನು ಕೊಡುವ ಒಂದು ಪ್ರಕ್ರಿಯೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಆ ಸ್ವಾಮೀಜಿಯ ವಿರುದ್ಧ ಏನು ಪ್ರಕರಣ ದಾಖಲಾಗಿದೆ ಅದನ್ನು ಮುಕ್ತಾಯ ಹಾಡಲಿಲ್ಲ ಅಂತಂದರೆ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ. ಇನ್ನು ಮುಂದೆ ಜಿಲ್ಲೆ ಇರಲಿ, ರಾಜ್ಯ ಇರಲಿ, ದೇಶ ಅಥವಾ ವಿದೇಶದಲ್ಲಿ ಹಿಂದುತ್ವದ ವಿಚಾರಕ್ಕೆ ವಿರೋಧವಾಗಿ ಏನಾದರೂ ನಡೆದರೆ ಅದನ್ನು ಪ್ರತಿಭಟಿಸುವಂತಹ ಮತ್ತು ಹಿಂದೂ ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಹಿರಿಯರು ಯೋಚನೆ ಮಾಡಿದ್ದಾರೆ. ಅದನ್ನು ನಮ್ಮ ಜಿಲ್ಲೆಯಲ್ಲಿ ಇಂಪ್ಲಿಮೆಂಟ್ ಮಾಡುವಂತಹ ವ್ಯವಸ್ಥೆಯನ್ನು ಪರಿವಾರದೊಟ್ಟಿಗೆ ಸೇರಿ ನಾವು ಮಾಡ್ತೀವಿ.